ಎಲ್ಲ ಗಲೀಜು ಮಾಡಿಕೊಂಡು ಇಲ್ಲಿ ಯಾರನ್ನೂ ಮಾತಾಡ್ಸೋಕ್ಕೂ ಆಗಲ್ಲ. ಮಧ್ಯಾಹ್ನಕ್ಕೇನೆ ಎಲ್ಲ ಶುರು ಆಗಿರ್ತದೆ.
ಇದ್ರವಾಗಿ ಧ್ವನಿ ಎತ್ತೋದ್ರೆ ಧಮಕಿ ಹಾಕ್ತಾರೆ, ಲೋಕಲ್ ಠಾಣೆಗಳಲ್ಲಿ ಕಂಪ್ಲೇಂಟ್ ಕೊಡ್ತಾರೆ, ನಮ್ಮ ಮೇಲೆ ಧಮಕಿ ಹಾಕಕ್ ಬರ್ತಾರೆ. ಬೇಡ ಬೇಡ ಬೇಡವೇ ಬೇಡ.
ಬಾರಿಂದ ಮೇನಾಗಿ ಪ್ರಾಬ್ಲಮ್ ಅಂದರೆ ಸಂಜೆ ಹೊತ್ತು ಯಾರು ಹೊರಗೆ ಹೋಗೋಕ್ಕಾಗೋದಿಲ್ಲ. ಗೇಟ್ ಮುಂದೆನೇ ಜನ ಎಲ್ಲರೂ ಕುಡಿದು ಬಿದ್ದಿರ್ತಾರೆ.
ಒಂದ್ ಕಣ್ಣಿಗೆ ಎಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಅಂದಂಗೆ ಒಂದ್ ಕಡೆ ಮಾತ್ರ ಈ ಕಡೆ ಜಾಗ ಯಾವ ಕಡೆ ಐತೆ ಆ ಕಡೆ ಮಾಡ್ಕೊಂಡು ಆ ಕಡೆ ಅಪಾರ್ಟ್ಮೆಂಟ್ ಅವ್ರನ್ನೆಲ್ಲ ಬಿಟ್ಬಿಟ್ಟು ಅವ್ರ ಹತ್ರ ಶಾಮೀಲಾಗಿದ್ದು ಸಹ ಕೆಲವು ಅಧಿಕಾರಿಗಳನ್ನ ಕೆಲವರು ಬೆದರಿಸ್ಕೊಂಡು ಅವ್ರ ಇಷ್ಟ ಬಂದಂಗೆ ಆ ಬಿಲ್ಗಳು ಮಾಡ್ಕೊಂಡು ಅವ್ರ ಇಷ್ಟ ಬಂದಂಗೆ ಪಂಚಾಯತಿನ ಯಾವುದೇ ಥರ ಅಡಚಣೆ ಇಲ್ದಿರ ಅವ್ರ ಇಷ್ಟ ಬಂದ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ವಸತಿ ಪ್ರದೇಶ, ಶಾಲಾ ಕಾಲೇಜು, ದೇವಸ್ಥಾನ, ಮಸೀದಿ ಹಾಗೆ ಚರ್ಚ್ಗಳ ಬಳಿ ಬಾರ್ಗಳನ್ನ ತೆರೆಯುವಂತಿಲ್ಲ ಅಂತಂದ್ರೂ ಕೂಡ ಕೆಲವೊಂದು ಕಡೆ ಕೆಲವೊಂದು ಕಾನೂನುಗಳನ್ನ ಮೀರಿ ಒಂದಷ್ಟು ಬಾರ್ಗಳಿಗೆ ಅನುಮತಿಗಳನ್ನ ನೀಡ್ತಾರೆ. ಇದರಿಂದಾಗಿ ಆ ಒಂದು ಪ್ರದೇಶದಲ್ಲಿರ್ತಕ್ಕಂಥ ನಿವಾಸಿಗಳಿಗೆ ತೀವ್ರವಾದಂತಹ ತಲೆನೋವು ಮತ್ತು ಆ ನಿವಾಸಿಗಳು ಓಡಾಡೋದಕ್ಕೂ ಕೂಡ ಸಾಧ್ಯವಿಲ್ಲದಂತ ಪರಿಸ್ಥಿತಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ನಿರ್ಮಾಣವಾಗ್ತಿದೆ. ಮದ್ಯದ ಅಂಗಡಿಗಳು ಅಂತಂದ್ರೆ ಕೇವಲ ಏನು ಬಾರ್ನಲ್ಲಿ ಹೋಗಿ ಮದ್ಯವನ್ನ ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಸೇವಿಸೋದಷ್ಟೇ ಅಲ್ಲ, ಅಲ್ಲೇ ರೆಸ್ಟೋರೆಂಟ್ಗಳನ್ನು ಕೂಡ ಆರಂಭಿಸ್ತಾರೆ. ಅದು ವಸತಿ ಪ್ರದೇಶಗಳಿಗೆ ಹೊಂದಿಕೊಂಡಂತೆ ಇದ್ದಾಗ ಆ ನಿವಾಸಿಗಳಿಗೆ ಇನ್ನಿಲ್ಲದಂತ ರೀತಿಯ ಕಿರುಕುಳವು ಕೂಡ ಆಗತ್ತೆ ಅನ್ನೋದಕ್ಕೆ ಸಾಕ್ಷಿಯಾಗಿದ್ದು ಬೆಂಗಳೂರು ಪೂರ್ವ ತಾಲೂಕಿನ ಮಹದೇವಪುರದ ಕನ್ನಮಂಗಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇಲ್ಲಿ ಮಿಮ್ಸ್ ವಿಲ್ಲಾ ಅಪಾರ್ಟ್ಮೆಂಟ್ಗಳು ಇರುವಂತ ಈ ಪ್ರದೇಶದಲ್ಲಿ ನೂರಾರು ಕುಟುಂಬಗಳು ಇಲ್ಲಿ ನೆಲೆಸಿವೆ. ಇಲ್ಲಿ ಶ್ರೀ ಮಂಜುನಾಥ ಬಾರ್ ಅಂಡ್ ರೆಸ್ಟೋರೆಂಟ್ ಆರಂಭವಾಗಿದೆ. ಇದರಿಂದಾಗಿ ಈ ನಿವಾಸಿಗಳು ಇದೀಗ ರೊಚ್ಚಿಗೆದ್ದು ರಸ್ತೆಗೆ ಇಳಿದಿದ್ದಾರೆ. ಬಾರ್ನ ವಿರುದ್ಧ ಘೋಷಣೆಗಳನ್ನು ಹಾಕಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಮಿಮ್ಸ್ ವಿಲ್ಲಾ ನಿವಾಸಿಗಳೆಲ್ಲರೂ ಕೂಡ ಈ ಒಂದು ಬಾರ್ನ ಈ ಕೂಡಲೇ ಇಲ್ಲಿಂದ ಸ್ಥಳಾಂತರ ಮಾಡಬೇಕು ಅಂತೇಳಿ ಆಗ್ರಹಿಸಿದರು. ಅಬಕಾರಿ ಇಲಾಖೆಯವರು ಮಧ್ಯಪ್ರವೇಶ ಮಾಡಬೇಕು ಮತ್ತು ನಮಗಳಿಗೆ ನ್ಯಾಯವನ್ನು ಕೊಡಿಸ್ಬೇಕು ಅಂತೇಳಿ ಈ ಒಂದು ಮಿಮ್ಸ್ನ ವಿಲ್ಲಾದ ಎಲ್ಲ ನಿವಾಸಿಗಳು, ಅದರಲ್ಲೂ ಕೂಡ ಹೆಚ್ಚಾಗಿ ಮಹಿಳೆಯರು ಬಂದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಬೇಡ ಬೇಡ ಬೇಡವೇ ಬೇಡ ಬೇಡವೇ ಬೇಡ, ಕನ್ನಮಂಗಲಕ್ಕೆ ಬಾರ್ ಬೇಡವೇ ಬೇಡ. ಬಾರ್ನ ಈ ಕೂಡಲೇ ಎತ್ತಂಗಡಿ ಮಾಡಲೇಬೇಕು, ಮಾಡಲೇಬೇಕು.
ಬಾರ್ನ ಎತ್ತಂಗಡಿ ಮಾಡಲೇಬೇಕು.
ಎರಡು ಥಿಂಕು ಬಾರಿಂದ ಹಿಡಿದು ಇಲ್ಲಿ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ, ಪಾದಚಾರಿಗಳಿಗೆ, ಓಡಾಡೋರಿಗೆ ಎಲ್ಲರಿಗೂ ಅನಾನುಕೂಲ ಆಗ್ತಾ ಐತೆ ಅನ್ನೋದು ವಿಚಾರ.
ಏನಿಲ್ಲಿ ವಯಸ್ಸಾದವರು, ಹೆಣ್ಮಕ್ಳು ಯಾರು ಓಡಾಡೋಕ್ಕಾಗಲ್ಲ.
ಮತ್ತೆ ಥರ್ಡ್ ಥಿಂಗ್ ಬಂದ್ಬಿಟ್ಟು ಇಲ್ಲಿ ಯಾವುದೇ ಕಾರಣಕ್ಕೂ ಬೀದಿ ಬದಿ ವ್ಯಾಪಾರಿಗಳನ್ನ ಯಾವುದೇ ಕಾರಣಕ್ಕೂ ತೆರವು ಮಾಡಂಗಿಲ್ಲ ಅಂತ ಹೇಳ್ಬಿಟ್ಟು ನಿನ್ನೆ ಕೊಟ್ಬಿಟ್ಟು ಬಂದು ಸಿಇಒಗೂ ಕೊಟ್ಬಿಟ್ಟು ಬಂದಿದ್ದೀರಿ, ನಾವೇ ಕೊಟ್ಬಿಟ್ಟು ಬಂದಿದ್ದು ನಾನು ಲೋಕೇಶ್
ಅವ್ರಿಗೆ ಆಲ್ಟರ್ನೇಟ್ ಜಾಗ ನೋಡ್ಬೇಕು.
ಅದು ಫೋರ್ತ್ ಥಿಂಕು.
ಅದನ್ನ ಹೇಳ್ಬೇಕು.
ಎರಡೂ ಕಡೆ ಏನದು ಜಂಟಿ ಸರ್ವೆ ಮಾಡಿಬಿಟ್ಟು ಎರಡು ಕಡೆ ಅಳತೆ ಮಾಡಿಬಿಟ್ಟು ರೋಡ್ ಮಾಡಬೇಕು. ಒಂದು ಕಡೆ ಮಾತ್ರ ಒಂದು ಕಣ್ಣಿಗೆ ಎಣ್ಣೆ ಒಂದು ಕಣ್ಣಿಗೆ ಸುಣ್ಣ ಅಂದಂಗೆ ಒಂದು ಕಡೆ ಮಾತ್ರ ಈ ಕಡೆ ಜಾಗ ಯಾವ ಕಡೆ ಐತೆ ಆ ಕಡೆ ಮಾಡ್ಕೊಂಡು ಆ ಕಡೆ ಅಪಾರ್ಟ್ಮೆಂಟ್ ಅವ್ರನ್ನೆಲ್ಲ ಬಿಟ್ಬಿಟ್ಟು ಅವ್ರ ಹತ್ರ ಶಾಮೀಲಾಗಿ ಸಹ ಇದು ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಆ ವಿಚಾರ ನಾವು ಹೈಲೈಟ್ ಆಗಿ ಹೇಳ್ತೀವಿ. 4 ಪಾಯಿಂಟ್ ಐತೆ, ಅದನ್ನ ನೀವು ಕವರ್ ಮಾಡ್ತೀವಿ. ಬೇಡ ಬೇಡವೇ ಬೇಡ ಬೇಡವೇ ಬೇಡ, ಕನ್ನಮಂಗಲಕ್ಕೆ ಬಾರ್ ಬೇಡವೇ ಬೇಡ, ಬೇಕೇ ಬೇಕು, ಬೇಕೇ ಬೇಕು. ಕೆಲವು ಅಧಿಕಾರಿಗಳನ್ನ ಕೆಲವರು ಬೆದರಿಸ್ಕೊಂಡು ಅವ್ರ ಇಷ್ಟ ಬಂದಂಗೆ ಆ ಬಿಲ್ಗಳು ಮಾಡ್ಕೊಂಡು ಅವ್ರ ಇಷ್ಟ ಬಂದಂಗೆ ಪಂಚಾಯತಿನ ಯಾವುದೇ ಥರ ಅಡಚಣೆ ಇಲ್ದಿರ ಅವ್ರ ಇಷ್ಟ ಬಂದ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದ್ರವಾಗಿ ಧ್ವನಿ ಎತ್ತಕ್ಕೆ ಹೋದ್ರೆ ಧಮಕಿ ಹಾಕ್ತಾರೆ, ಲೋಕಲ್ ಠಾಣೆಗಳಲ್ಲಿ ಕಂಪ್ಲೇಂಟ್ ಕೊಡ್ತಾರೆ, ನಮ್ಮ ಮೇಲೆ ಧಮಕಿ ಹಾಕಕ್ಕೆ ಬರ್ತಾರೆ. ಒಂದು ಎರಡನೇದು ಬಂದು ರೋಡ್ ಮಾಡಿದ್ದಾರೆ ಅಂತ, ರೋಡ್ಗೆ ಪ್ಲ್ಯಾನ್ ಮಾಡಿದ್ದಾರೆ ಅಂತ ಕೋಟಾ ಅಂತ ಒಂದು ರೋಡ್ ಮಾಡಿದ್ದಾರೆ. ಮುಖ್ಯ ರಸ್ತೆ ಕನ್ಮಂಗಲಿಂದ ಅದು ಹೋಗೋ ಊರೊಳಗಡೆ ಬರೋಂಥ ಮುಖ್ಯ ರಸ್ತೆ ಮಾಡಿದ್ದಾರೆ. ಆ ಮುಖ್ಯ ರಸ್ತೆ ಎರಡು ಕಡೆ ಜಂಟಿ ಸರ್ವೆ ಮಾಡಿಬಿಟ್ಟು ಇವರು ಸರ್ವೆ ಮಾಡಿಬಿಟ್ಟು ಎರಡು ಕಡೆ ಏನಿದೆ ಅಂತ ಎರಡು ಕಡೆ ಆ ಕಡೆ ಈ ಕಡೆ ರೋಡಿಂದ ಮಿಡ್ಲ್ವರೆಗೂ ಅಂತ ಇರೋದು ಕಾನೂನು ಆ್ಯಕ್ಟು. ಇವ್ರೇನು ಮಾಡಿದ್ದಾರೆ, ಒಂದು ಕಡೆ ಅಪಾರ್ಟ್ಮೆಂಟ್ ಅವ್ರ ಹತ್ರ ಮಾತ್ರ ಶಾಮೀಲಾಗಿ ಕೆಲವ್ರ ಹತ್ರ ಕೆಲವು ಪ್ರಭಾವಿಗಳ ಹತ್ರ ಜೊತೆ ಸೇರಿಕೊಂಡು ಕೆಲವು ಕಿಡಿಗೇಡಿಗಳನ್ನ ಜೊತೆಲಿ ಇಟ್ಕೊಂಡು ಅಪಾರ್ಟ್ಮೆಂಟ್ ಅವ್ರು ಮಾತ್ರ ಬಿಟ್ಬಿಟ್ಟು ಊರಿಗೆ ಮತ್ತು ಜನಗಳಿಗೆ ತೊಂದರೆ ಕೊಡೋ ರೀತಿಯಲ್ಲಿ ಇವರು ಒಂದು ಕಡೆ ಮಾತ್ರ ರೋಡ್ ಮಾಡ್ತಾ ಇದ್ದಾರೆ. ಅದನ್ನು ನಾವು ಈಗಾಗಲೇ ಹೋಗಿ CEO ಅವ್ರಿಗೆ ಎಲ್ಲ ಕಂಪ್ಲೇಂಟ್ ಕೊಟ್ಟು ಅದ್ರ ಬಗ್ಗೆ EO ಅವರು ಬಂದಿದ್ರು, ಪರಿಶೀಲನೆ ಮಾಡಿದ್ದಾರೆ. ಈಗ ರೋಡ್ ಸ್ಟಾಪ್ ಮಾಡಿದ್ದಾರೆ, ಸ್ಟಾಪ್ ಮಾಡಲೇಬೇಕು ಅಂತ ಸ್ಟಾಪ್ ಮಾಡಿಸಿದ್ದೀರಿ. ಯಾವುದೇ ಕಾರಣಕ್ಕೂ ಎರಡು ಕಡೆ ಸಮಪಾಲಾಗಿ ಎರಡು ಕಡೆ ಜಂಟಿ ನಕ್ಷೆ ಸರ್ವೆ ಮಾಡಿಸ್ಬೇಕು ಅಂತ ನಾವು ಕೇಳ್ಕೊತೀರಿ. ಮತ್ತು ಇನ್ನೊಂದು ಏನಂದರೆ, ಈಗ ಡೈರೆಕ್ಟು ಟೈಮ್ ನೋಡಿ ರಾತ್ರೋರಾತ್ರಿ ಅಪಾರ್ಟ್ಮೆಂಟ್ಗಳವರು ಕೆಲವು ಅಧಿಕಾರಿಗಳನ್ನ ಶಾಮೀಲ್ ಮಾಡಿಕೊಂಡು ಡೈರೆಕ್ಟಾಗಿ ಪಿಟ್ ನೀರನ್ನ ಬಿಡ್ತಾವ್ರೆ ನಮ್ಮ ಕನ್ನಮಂಗಲ ಮುಳ್ಳುಕೆರೆಗೆ. ಈ ಕೂಡಲೇ ಇದ್ರ ಬಗ್ಗೆ ನಾವು ಹೋರಾಟನೂ ಮಾಡಿದ್ದೀವಿ, ಈ ಮೀಡಿಯೇಷನ್ ಮುಂಚೆನೂ ಮಾಡಿದ್ದೀವಿ, ಪಂಚಾಯತಿನ ಮುತ್ತಿಗೆನೂ ಹಾಕಿ ಪ್ರೊಟೆಸ್ಟ್ ಮಾಡಿದ್ದೀವಿ, ಪಂಚಾಯತಿಗೆ ಬೀಗನೂ ಹಾಕ್ಸಿದ್ವಿ. ಅವ್ರು ಬಂದರು, ಪೊಲ್ಯೂಷನ್ ಬೋರ್ಡಿಂದ ಬಂದರು, ಅವ್ರೇನೋ ಇದು ಮಾಡ್ಕೊಂಡು ಹೋದ್ರು, ಅವರು ರಿಪೋರ್ಟು ನಮಗೆ ಕೊಟ್ಟಿಲ್ಲ. ಸೊ ಈಗ ನಮ್ದೆಲ್ಲ ಒಂದೇ ಒಂದು ಬಾರ್ ತೆಗಿಬೇಕು, ಇಲ್ಲಿ ಸಾರ್ವಜನಿಕರಿಗೆ ಎಂದ ತೊಂದರೆ ಆಗ್ತಾ ಇದೆ, ಒಂದು ಬಾರ್ ತೆಗಿಬೇಕು. ಎರಡನೇದು ಬಂದು ರೋಡು ವಿಚಾರದಲ್ಲಿ ರೋಡನ್ನ ಸಮಪಾಲವಾಗಿ ಸರ್ವೆ ಮಾಡಿಸ್ಬಿಟ್ಟು ಜಂಟಿ ಸರ್ವೆ, ಸರ್ಕಾರದ ಸರ್ವೆ, ಪ್ರೈವೇಟ್ ಸರ್ವೆ ಮಾಡಿಸ್ತವ್ರೆ, ಸರ್ಕಾರದ ಸರ್ವೆ ಏನಿದೆ, ಸರ್ಕಾರಿ ಸರ್ವೆ ಏನಿದೆ, ಸರ್ವೆ ಅವ್ರನ್ನ ಕರೆಸ್ಬಿಟ್ಟು ಸರ್ವೆ ಮಾಡಿಸ್ಬಿಟ್ಟು ಎರಡು ಕಡೆನೂ ಸಮಪಾಲಾಗಿ ರಸ್ತೆ ನಿರ್ಮಾಣ ಮಾಡ್ತಕ್ಕದ್ದು ಸಾರ್ವಜನಿಕರ ಹಿತಾಸಕ್ತಿಯಿಂದ ನಾವು ಸಾರ್ವಜನಿಕ ಒಳ್ಳೇದಾಗಬೇಕು ಅಂತಲೇ ಮಾಡ್ತಾ ಇದ್ದೀವಿ. ಮತ್ತು ಇಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ತುಂಬ ತೊಂದರೆ ಆಗಿದೆ. ಬೀದಿ ಬದಿ ವ್ಯಾಪಾರಿಗಳಿಗೆ ತೊಂದರೆ ಅಂದರೆ ಏಕಾಏಕಿ ಬಂದು ಸುಮಾರು ಎರಡು ವರ್ಷದಿಂದ ಪಾಪ ಅವ್ರು ಇಲ್ಲಿ ಜೀವನ ಕಟ್ಕೊಂಡಿರ್ತಾರೆ, ಬಡವರು ಎಲ್ಲಿಂದನೇ ಬಂದು. ಅದಕ್ಕೆ ಮುಂಚೆ 5 ವರ್ಷ ಇದ್ದರು, ಮೊನ್ನೆ ಕರೋನಾ ಟೈಮಲ್ಲಿ ಒಂದು 2 ದಿನ ಮುಚ್ಚಿತ್ತು. ಈಗ 5 ವರ್ಷದಿಂದ ಇರುವಂಥ ಪಾಪ ಬಡಪಾಯಿಗಳು ಇಲ್ಲಿ ಬೀದಿ ಬದಿ ವ್ಯಾಪಾರಿಗಳು ಏನೋ ಕಾರಣ ಬಂದ್ಬಿಟ್ಟು ಈ ಪಂಚಾಯತಿಯವ್ರು ಬಂದ್ಬಿಟ್ಟು ರಾತ್ರಿ ರಾತ್ರಿನೇ ಅಂಗಡಿಗಳೆಲ್ಲ ಕೆಡವಿರುವಂಥ ಕೆಲಸ ಮಾಡಿದ್ದಾರೆ. ಆ ಟೈಮಲ್ಲಿ ಯಾರು ಊರವರು ಆಗಲಿ ಮತ್ತು ಸಾರ್ವಜನಿಕ ಆಗಲಿ ಯಾರೂ ಇರಲಿಲ್ಲ. ಸಾರ್ವಜನಿಕರು ಆಮೇಲೆ ನೋಡಿ ಹೇಳಿದ್ದಾರೆ ಈ ಥರ ಇಂತ, ಮತ್ತು ಇವಾಗ ಅದನ್ನು ಹೋಗಿ ಪಂಚಾಯತಿಯಲ್ಲಿ ಮಾತಾಡಿದ್ದೀರಿ. PDO Sridhar ಅಂತಿದ್ದಾರೆ, ಇವ್ರು ಯಾವುದೇ ಕಾರಣಕ್ಕೂ ನಮಗೆ ಸ್ಪಂದಿಸ್ತಾ ಇಲ್ಲ.
ಉಡಾಫೆ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ನಾವು ಕೇಳಿದ್ರೆ ಆಯ್ತು ಹೋಗ್ರಿ ಮಾಡೋಣ ನೋಡೋಣ ಮಾಡೋಣ ಹೋಗ್ರಿ, ಇವಾಗ ನೀವೇನು ಹೇಳೋದು, ಟೈಮ್ ಬರ್ತದೆ ನಾವು ಹೇಳ್ತೀರಿ ಅಂತ ಹೇಳ್ತಾ ಇದ್ದಾರೆ.
ರೋಡ್ ಅಗಲೀಕರಣ ಮಾಡ್ತಾ ಇರೋದು ಯಾರು?
ರೋಡ್ ಅಗಲೀಕರಣ ಮಾಡ್ತಾ ಇರೋದು ಡೈರೆಕ್ಟಾಗಿ ವಾಲಂಟ್ರಿ ಅಂತ ನೀವು ತಿಂದ್ಕೊಂಡು ಮಾಡ್ತಾ ಇದ್ದಾರೆ ಅಂತ ಪಂಚಾಯಿತಿಯಲ್ಲಿ ಪವಿತ್ರ ಅನ್ನೋರು ಅಧ್ಯಕ್ಷರಾಗಿದ್ದಾರೆ.
ಅಲ್ಲ, ಪಂಚಾಯತಿ ಕಡೆಯಿಂದನ ಮಾಡ್ತಾ ಇರೋದು ಇದು?
ಇಲ್ಲ, MLA ಕೋಟ ಅಂತ ಮಾಡ್ತಾ ಇದ್ದಾರೆ, ಅದರದಲ್ಲಿ ಪೂರ್ವ ದಾಖಲೆ ಇಲ್ಲ.
MLA ಕೋಟ.
ಎರಡು ಕಡೆ ಮಾಡುವ ನಿಮ್ಮ ಒತ್ತಾಯ.
ಎರಡೂ ಕರೆ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ ಅಷ್ಟೇ.
ನಿಮ್ಮ ಹೆಸರು?
ನಮ್ಮ ಸ್ವಾಭಿಮಾನಿ.
ಹೌದು, ಮದ್ಯದ ಅಂಗಡಿಗಳಲ್ಲಿ ಕೇವಲ ಮದ್ಯವನ್ನ ಸೇವಿಸಿ ಮನೆಗೆ ಹೋಗೋದಿಲ್ಲ. ಆ ರೆಸ್ಟೋರೆಂಟ್ಗಳಲ್ಲಿ ಕಂಠಪೂರ್ತಿ ಕುಡಿದು ಬೀದಿಯಲ್ಲಿ ಹೋಗುವಂತವ್ರಿಗೆ ಬರುವಂತವ್ರಿಗೆ ಇನ್ನಿಲ್ಲದ ರೀತಿಯಾದ ಕಿರುಕುಳ ಉಂಟಾಗುತ್ತದೆ. ಇದನ್ನ ಕೆಲ ಬಾರ್ನ ಮಾಲೀಕರು ಅರ್ಥಕೊಳ್ಬೇಕು ಮತ್ತು ಆ ಒಂದು ವಸತಿ ಪ್ರದೇಶದ ಹೆಣ್ಮಕ್ಳು ಇರುವಂತಹ ಪ್ರದೇಶಗಳಲ್ಲಿ ಇದೆಲ್ಲವನ್ನೂ ಕೂಡ ನಿಯಂತ್ರಿಸಬೇಕು. ಆದ್ರೆ ಬಾರ್ ಅಂತಂದ್ರೆ ವ್ಯಾಪಾರ ಮಾಡೋದು, ಬಾರ್ನಲ್ಲಿ ಮಾರಾಟ ಮಾಡುವಂಥದ್ದಷ್ಟೇ ಅವರ ಗುರಿ ಆಗಿರುತ್ತೆ ಹೊರತು ಅವರು ಅಕ್ಕಪಕ್ಕದ ನಿವಾಸಿಗಳನ್ನ ಕಟ್ಕೊಂಡು ನಮ್ಗೇನು ಎನ್ನುವಂತೆ ಬಾರ್ನ ಮಾಲೀಕರು ಅಥವಾ ರೆಸ್ಟೋರೆಂಟ್ನ ಮಾಲೀಕರು ಅವರ ಭಾವನೆಗಳು ಕೂಡ ಹಾಗೇ ಇರುತ್ತೆ. ಅಂಥದ ಒಂದು ಹಿಂಸೆಯನ್ನ ಕನ್ಮಂಗಲದ ಮಿಮ್ಸ್ ವಿಲ್ಲಾ ಅಪಾರ್ಟ್ಮೆಂಟ್ನ ನಿವಾಸಿಗಳು ಅನುಭವಿಸುತ್ತಿದ್ದಾರೆ. ಈ ಒಂದು ಬಾರನ್ನ ಅಂದ್ರೆ ಶ್ರೀ ಮಂಜುನಾಥ ಬಾರ್ ಅಂಡ್ ರೆಸ್ಟೋರೆಂಟ್ ನ ಇಲ್ಲಿಂದ ಸ್ಥಳಾಂತರ ಮಾಡಬೇಕು, ಇವರು ಯಾವುದು ಅನುಮತಿಗಳನ್ನು ಕೂಡ ಪಡ್ಕೊಂಡಿಲ್ವಂತೆ ಎನ್ನುವಂತ ಅನುಮಾನವನ್ನ ನಿವಾಸಿಗಳು ವ್ಯಕ್ತಪಡಿಸಿದ್ದು ಹೀಗೆ.
ಇಲ್ಲಿ ಈಗ ಬಾರ್ ಮಾಡಿದಾಗ್ಲಿಂದ ನಮಗೆ ತೀರಾ ತೊಂದರೆ ಆಗ್ತಾಯಿದೆ. ಎಲ್ಲರೂ ರಸ್ತೆ ಮೇಲೇ ಗಾಡಿಗಳು ನಿಲ್ಲಿಸಿರ್ತಾರೆ, ಎಲ್ಲ ಗಲೀಜು ಮಾಡ್ಕೊಂಡು ಇಲ್ಲಿ ಯಾರನ್ನೂ ಮಾತಾಡ್ಸೋಕ್ಕೂ ಆಗಲ್ಲ. ಮಧ್ಯಾಹ್ನಕ್ಕೇನೆ ಎಲ್ಲ ಶುರು ಆಗಿರ್ತದೆ. ಹೆಣ್ಮಕ್ಳಾಗಲಿ, ದೊಡ್ಡವರಾಗಲಿ, ವಯಸ್ಸಾದವರಾಗಲಿ ಯಾರೂ ಇಲ್ಲಿ ಓಡಾಡೋಕ್ಕೆ ತೀರಾ ತೊಂದರೆ ಆಗಿದೆ. ಅದರಿಂದ ಈ ಪ್ಲಸ್ ಊರಿನ ಜನರ ಪರವಾಗಿನೂ ನಮ್ಮ ಅಸೋಸಿಯೇಷನ್ ಪರವಾಗಿನೂ ನಾನು ಎಲ್ಲರನ್ನೂ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಈ ಬಾರ್ನ ಇಲ್ಲಿ ಇಡಿಸಬಾರ್ದು. ಅವ್ರಿಗೆ CL7 ಆಗಿರೋದನ್ನು ಅಷ್ಟೇ ಎಲ್ಲ ಬೋಗಸ್ ಮಾಡಿ ಏನೋ ಮಾಡ್ಕೊಂಡಿದ್ದಾರೆ, ಲೈಸೆನ್ಸೇ ಕೊಟ್ಟಿಲ್ಲ ಇದರಿಂದ ಪಂಚಾಯತಿಯಿಂದ ಅಂತನೂ ವಿಷಯ ಈಗ ನಮಗೆ ಗೊತ್ತಾಗಿದೆ. ಆದ್ದರಿಂದ ನಾವು DC ಅವ್ರಿಗೂ ಮತ್ತು ಕಮಿಷನರ್ಗೂ ಎಲ್ರಿಗೂ ಅರ್ಜಿ ಕೊಡ್ತೀವಿ, ಗ್ರಾಮಸ್ಥರು ಕೊಡ್ತಾರೆ, ನಮ್ಮ ಸಂಘದ ಪರವಾಗಿ ಅಸೋಸಿಯೇಷನ್ ಪರವಾಗಿನೂ ಕೊಡ್ತೀವಿ. ಅದನ್ನು ಪರಿಶೀಲನೆ ಮಾಡಿ ಅದ್ರ ಬಗ್ಗೆ ಕ್ರಮ ತಗೊಂಡು ಇಲ್ಲಿಂದ ಖಾಲಿ ಮಾಡಿಸಿದ್ರೆ ಒಳ್ಳೆಯದು ಅಂತ ಕಳಕಳಿಯಿಂದ ಎಲ್ಲರಲ್ಲೂ ಕೇಳ್ಕೊಳ್ತೀನಿ.
ಬಾರಿಂದ ಮೇನಾಗಿ ಪ್ರಾಬ್ಲಮ್ ಅಂದರೆ ಸಂಜೆ ಹೊತ್ತು ಯಾರು ಹೊರಗೆ ಹೋಗೋಕ್ಕಾಗೋದಿಲ್ಲ. ಗೇಟ್ ಮುಂದೆನೇ ಜನ ಎಲ್ಲರೂ ಕುಡಿದು ಬಿದ್ದಿರ್ತಾರೆ. ಎಷ್ಟೋ ಸಲ ನಾವೇ ಎಷ್ಟೋ ಹೆಂಗಸ್ರು ಸಹ ನಾವು ಕ್ಲೀನ್ ಮಾಡಿದ್ದೀವಿ. ಇಲ್ಲಿ ಬಂದು ಎಲ್ಲ ಗಲೀಜು ಮಾಡ್ತಾರೆ. ಹೆಣ್ಮಕ್ಳೆಲ್ಲ ಯಾರೂ ಹೊರಗಡೆ ಓಡಾಡೋಕ್ಕಾಗೋದಿಲ್ಲ. ಎಲ್ಲರೂ ಕೆಟ್ಟ ಮಾತುಗಳಾಡೋದು. ಆಮೇಲೆ ಲೋಕಲ್ಲಾಗಿ I mean ಯಾರು ಎತ್ತ ಒಂದು ಗೊತ್ತಾಗೋದಿಲ್ಲ. ಯಾರಾದರೂ ಹೋಗಲಿ ಹೊರಗಡೆ ಬರಲಿ, ಕೆಟ್ಟ ಕೆಟ್ಟ ಮಾತುಗಳು, ಕುಡ್ದು ಬಿದ್ದಿರ್ತಾರೆ. ಗಾಡಿ ಹೊರಗಡೆ ತರ್ಲಿಕ್ಕಾಗಲ್ಲ. ಎಲ್ಲ ರಸ್ತೆಲಿ ಬಿದ್ದಿದ್ರೆ, ರಸ್ತೆ ಎಲ್ಲ ನಮ್ಮ ಕಾಂಪೌಂಡ್ ಹತ್ರ ಬಿದ್ದಿರ್ತಾರೆ. ನಾವು ಗಾಡಿ ತೊಗೊಂಡು ಬರೋದು ಹೇಗೆ ಹೊರಗಡೆ? ಯಾರ ಮೇಲೆ ಓಡಿಸ್ತೀವಿ ಅನ್ನೋ ಭಯ ಇರುತ್ತೆ ನಮಗೆ. ಎಲ್ಲರಿಗೂ ತೊಂದರೆ, ಮಕ್ಳಿಗೂ ತೊಂದರೆ. ಮಕ್ಳು ಪಾಪ ಒಂದು ಬೈಸಿಕಲ್ ತೊಗೊಂಡು ಹೊರಗಡೆ ಬರೋಕ್ಕಾಗಲ್ಲ. ನಮಗೂ ಮಕ್ಕಳನ್ನ ಕಳ್ಸ್ಲಿಕ್ಕೆ ಭಯ. ಸಂಜೆ 6 ಗಂಟೆ ಮೇಲೆ ಹೊರಗಡೆ ಬರೋಕ್ಕೆ ನಾವೇ ಬರೋದಿಲ್ಲ ಇವಾಗ, ಮಕ್ಕಳನ್ನ ಕಳ್ಸೋದಿರಲಿ.
ಒಟ್ನಲ್ಲಿ ಕನ್ಮಂಗಲದ ಮಿಮ್ಸ್ ವಿಲ್ಲಾಗಳ ಬಳಿ ಇರ್ತಕ್ಕಂಥ ಈ ಒಂದು ಬಾರ್ಗೆ ತೀವ್ರವಾದ ಆಕ್ರೋಶವನ್ನ, ಅದರ ವಿರೋಧವನ್ನ ಇಲ್ಲಿನ ನಿವಾಸಿಗಳು ವ್ಯಕ್ತಪಡಿಸ್ತಾ ಇದ್ದಾರೆ. ಇದನ್ನ ಅಬಕಾರಿ ಇಲಾಖೆಯವರು ಯಾವ ರೀತಿಯಾಗಿ ಸ್ವೀಕಾರ ಮಾಡ್ತಾರೆ ಮತ್ತು ಈ ಒಂದು ಬಾರ್ನಿಂದ, ಈ ಕುಡುಕರ ಕಿರುಕುಳದಿಂದ ಈ ಜನರನ್ನ ಹೇಗೆ ಪಾರ್ ಮಾಡ್ತಾರೆ ಅನ್ನೋದು ಕುತೂಹಲವನ್ನ ಕೆರಳಿಸಿದೆ.